ವಯಸ್ಸು 30 ಕಳೆದರೂ ಯುವತಿಯರು ಮದುವೆಗೆ NO ಅಂತಿರೋದ್ಯಾಕೆ? ಸಮಾಜ ಹೆಣ್ಣಿನ ಸ್ವಾತಂತ್ರ್ಯವನ್ನು ಸ್ವೀಕರಿಸಲು ಒದ್ದಾಡ್ತಾ ಇದೆ. ಇದು ಪಾತ್ರಗಳಿಗೆ ಅನುಗುಣವಾಗಿರುವ ಒತ್ತಡದಿಂದ ಮುಕ್ತಗೊಳಿಸಲು ಆಗ್ತಾ ಇಲ್ಲ. ವಿಶೇಷವಾಗಿ ಮದುವೆ ವಿಚಾರಕ್ಕೆ ಬಂದರೆ ಯುವತಿಯರು NO ಅಂತಿದ್ದಾರೆ, ಸಿಂಗಲ್ ಆಗಿರಲು ಇಷ್ಟಪಡ್ತಾ ಇದ್ದಾರೆ. ಯಾಕೆ ಇದಕ್ಕೆಲ್ಲ ಏನು ಕಾರಣಗಳು? ಬನ್ನಿ ಒಂದಿಷ್ಟು ತಿಳಿಯೋಣ. ಉನ್ನತ ಶಿಕ್ಷಣದ ಇಚ್ಛೆ. ಯುವತಿಯರು ಇವತ್ತಿನ ದಿನಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡ್ತಾ ಇದ್ದಾರೆ. ಚೆನ್ನಾಗಿ ಓದಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಹಂಬಲ ಅವರಿಗೆ ಇದೆ. ಆರ್ಥಿಕ ಸ್ವಾತಂತ್ರ್ಯ. ಮಹಿಳೆ ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಆಗಿ ಬಯಸ್ತಾ ಇದ್ದಾಳೆ. ಫೈನಾನ್ಸಿಯಲಿ ಇಂಡಿಪೆಂಡೆಂಟ್ ಆದರೆ ತಮ್ಮ ಯಾವುದೇ ನಿರ್ಧಾರಗಳನ್ನು ತಾವೇ ತಗೋಬಹುದು. ಹಾಗೆ ಕುಟುಂಬ ಮತ್ತು ಸಂಗಾತಿ ಮೇಲೆ ಅವಲಂಬನೆ ಆಗೋದು ತಪ್ಪುತ್ತೆ. ಇದೇ ಕಾರಣ ಮಹಿಳೆ ಮದುವೆಗೆ NO ಅಂತಿರೋದು. ಮದುವೆ ವ್ಯವಸ್ಥೆ. ಮದುವೆ ಎಂದರೆ ಕೇವಲ ಸಮಾಜದ ನಿರೀಕ್ಷೆಗಳನ್ನು ಪೂರೈಸುವ ಕೆಲಸಗಳನ್ನು ಮಾಡಬೇಕು. ಗಂಡನ ಸೇವೆ, ಕುಟುಂಬದ ಕೆಲಸ, ಹೀಗೆ ಹಲವಾರು ಇಂಥ ಕಟ್ಟಳೆ ಮದುವೆಯಾದ ಹೆಣ್ಣಿಗೆ ನಮ್ಮ ಸಮಾಜ ಆಕೆಯ ಮೇಲೆ ಜವಾಬ್ದಾರಿ ಹೊರಿಸ್ತಾ ಇದೆ. ಇಷ್ಟೆಲ್ಲ ಒತ್ತಡಗಳನ್ನು ಒಪ್ಪಿಕೊಳ್ಳಲು ಇಷ್ಟ ಇಲ್ಲದೆ ಮದುವೆಗೆ NO ಅಂತಿರ್ಬೋದು. ಅಡ್ಜಸ್ಟ್ ಮಾಡಿ ಬದುಕೋದು. ಎಷ್ಟೋ ಮಹಿಳೆಯರು ಮದುವೆಯಾದ ನಂತರ ಅಡ್ಜಸ್ಟ್ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಹೌಸ್ ವೈಫ್ ಆಗಿ ಬದುಕು ಸಾಗಿಸ್ತಾ ಇದ್ದಾರೆ. ಎಷ್ಟೋ ಟ್ಯಾಲೆಂಟ್ ಇದ್ದರೂ ಅದನ್ನು ಬದಿಗಿಟ್ಟು ಇನ್ನೊಬ್ಬರ ಖುಷಿಗೆ ಜೀವನ ಸಾಗಿಸ್ತಾ ಇದ್ದಾರೆ. ಇಷ್ಟ ಇರದವರು ಮದುವೆಗೆ NO ಅಂತಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.